ಎಲ್ಲರಿಗೂ ನಮಸ್ಕಾರ. ನಮ್ಮ kathaparampare YouTube ಚಾನೆಲ್ಗೆ ಸ್ವಾಗತ. ನಿಮಗೆ ಗೊತ್ತೇ ಗಂಗಾದೇವಿ ಭೂಮಿಗೆ ಹೇಗೆ ಬಂದರು ಎಂದು? ಇಂದು ನಾವು ಗಂಗಾಷ್ಟಮಿ ಹಬ್ಬದ ಅದ್ಭುತ ಕಥೆಯನ್ನು ಕೇಳೋಣ. ಗಂಗಾಷ್ಟಮಿ ಅಥವಾ ಗಂಗಾ ಅವತರಣ ಅಷ್ಟಮಿ ಎಂದು ಕರೆಯಲ್ಪಡುವ ಈ ದಿನವನ್ನು ಸ್ವರ್ಗದಿಂದ ಭೂಮಿಗೆ ಗಂಗಾದೇವಿ ಇಳಿದ ದಿನವೆಂದು ಆಚರಿಸುತ್ತಾರೆ. ಪುರಾಣಗಳ ಪ್ರಕಾರ ಬಹು ವರ್ಷಗಳ ಹಿಂದೆ ಸಗರ ಮಹಾರಾಜ ಎಂಬ ಧಾರ್ಮಿಕ ರಾಜನಿದ್ದನು. ಒಮ್ಮೆ ಅವನು ತನ್ನ ಸಾಮ್ರಾಜ್ಯ ಶಕ್ತಿಯನ್ನು ತೋರಿಸಲು ಅಶ್ವಮೇಧ ಯಾಗ ಮಾಡಿದನು. ಆ ಯಾಗದ ಸಮಯದಲ್ಲಿ ಬಿಟ್ಟಿದ್ದ ಪವಿತ್ರ ಕುದುರೆಯು ಕಾಣೆಯಾಯಿತು. ಆ ಕುದುರೆಯನ್ನು ಹುಡುಕಲು ಸಗರನ ಅರವತ್ತು ಸಾವಿರ ಮಕ್ಕಳು ಹೊರಟರು. ಕೊನೆಗೆ ಅವರು ಕುದುರೆಯನ್ನು ಕಪಿಲ ಮುನಿಯ ಆಶ್ರಮದ ಬಳಿ ಕಂಡರು. ಅವರು ಮುನಿಯೇ ಕುದುರೆಯನ್ನು ಕದ್ದಿದ್ದಾನೆಂದು ಭಾವಿಸಿ ಅವನನ್ನು ಕೋಪಗೊಳಿಸಿದರು. ಕೋಪಗೊಂಡ ಕಪಿಲ ಮುನಿಯ ತಪೋಬಲದಿಂದ ಅವರು ಕ್ಷಣಾರ್ಧದಲ್ಲೇ ಭಸ್ಮರಾದರು. ಅವರ ಆತ್ಮಗಳು ಶಾಂತಿಯಾಗದೆ ಭೂಮಿಯಲ್ಲೇ ಅಲೆದಾಡುತ್ತಿದ್ದವು. ಅನೇಕ ತಲೆಮಾರಿನ ನಂತರ ಸಗರನ ವಂಶಜ ರಾಜ ಭಗೀರಥ ತನ್ನ ಪೂರ್ವಜರ ಆತ್ಮಗಳಿಗೆ ಮುಕ್ತಿ ನೀಡಲು ಸಂಕಲ್ಪವಿಟ್ಟು ಗಂಗಾದೇವಿಯು ಸ್ವರ್ಗದಿಂದ ಭೂಮಿಗೆ ಬರಲಿ ಎಂದು ತಪಸ್ಸು ಪ್ರಾರಂಭಿಸಿದರು. ಸಾವಿರಾರು ವರ್ಷಗಳ ತಪಸ್ಸಿನ ಬಳಿಕ ಬ್ರಹ್ಮದೇವರು ಪ್ರತ್ಯಕ್ಷರಾಗಿ ಆಶೀರ್ವಾದ ನೀಡಿ ಹೇಳಿದರು, ಗಂಗಾ ಭೂಮಿಗೆ ಬಂದರೆ ಆಕೆಯ ಜಲಪ್ರವಾಹದಿಂದ ಭೂಮಿ ನಾಶವಾಗಬಹುದು. ಆದ್ದರಿಂದ ಆಕೆಯನ್ನು ಶಾಂತಗೊಳಿಸಲು ಶಿವನ ಆಶ್ರಯ ಬೇಕು. ಅದಕ್ಕಾಗಿ ಭಗೀರಥನು ಶಿವನಿಗೆ ತಪಸ್ಸು ಮಾಡಿದನು. ಶಿವನು ಸಂತುಷ್ಟನಾಗಿ ಗಂಗೆಯು ತನ್ನ ಜಟೆಗಳಲ್ಲಿ ಹರಿದು ಬಂದು ನಿಧಾನವಾಗಿ ಭೂಮಿಗೆ ಇಳಿಯುವಂತೆ ಅನುಗ್ರಹಿಸಿದನು. ಹೀಗೆ ಸ್ವರ್ಗದಿಂದ ಗಂಗಾದೇವಿಯು ಭೂಮಿಗೆ ಬಂದರು. ಭಗೀರಥನ ಮಾರ್ಗದರ್ಶನದಲ್ಲಿ ಸಾಗರದತ್ತ ಹರಿದು ಸಗರನ ಮಕ್ಕಳ ಭಸ್ಮವನ್ನು ಸ್ಪರ್ಶಿಸಿದರು. ಅವರು ಮೋಕ್ಷವನ್ನು ಪಡೆದರು. ಆ ದಿನದಿಂದ ಗಂಗಾ ನದಿಯನ್ನು ಭಕ್ತರು ಭಗೀರಥ ಪ್ರಯತ್ನದ ಫಲ ಎಂದು ಕರೆಯುತ್ತಾರೆ. ಗಂಗಾಷ್ಟಮಿಯಂದು ಗಂಗಾ ನದಿಯಲ್ಲಿ ಸ್ನಾನ ಹಾಗೂ ಗಂಗಾದೇವಿಗೆ ದೀಪ, ಹೂ, ಭಕ್ತಿ ಅರ್ಪಿಸಿ ಪಾಪಕ್ಷಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ಗಂಗಾ ಸ್ನಾನಂ ಪವಿತ್ರಂ, ಗಂಗಾ ಸ್ಮರಣಂ ಮೋಕ್ಷದಂ. ಅಂದರೆ ಗಂಗೆಯಲ್ಲಿ ಸ್ನಾನ ಮಾಡಿದರೆ ಪವಿತ್ರತೆ, ಆಕೆಯ ಸ್ಮರಣೆ ಮಾಡಿದರೂ ಮೋಕ್ಷ ದೊರೆಯುತ್ತದೆ ಎಂದು ಹೇಳುತ್ತಾರೆ. ಗಂಗಾಷ್ಟಮಿ ಹಬ್ಬದ ಮಹತ್ವ. ಈ ದಿನ ಭಕ್ತರು ಗಂಗಾ ಅಥವಾ ಯಾವುದಾದರೂ ಪವಿತ್ರ ನದಿಯಲ್ಲಿ ಸ್ನಾನ ಮಾಡುತ್ತಾರೆ. ಗಂಗಾದೇವಿಗೆ ದೀಪ, ಹೂ, ನೈವೇದ್ಯ ಅರ್ಪಿಸುತ್ತಾರೆ. ಗಂಗಾ ಸ್ತೋತ್ರ, ಭಗೀರಥನ ಕಥೆಗಳನ್ನು ಪಠಿಸುತ್ತಾರೆ. ಪಾಪಕ್ಷಯ, ಶಾಂತಿ ಮತ್ತು ಶುದ್ಧತೆಗೆ ಪ್ರಾರ್ಥಿಸುತ್ತಾರೆ.
ಹೀಗೆ ಗಂಗಾಷ್ಟಮಿಯಂದು ಗಂಗಾದೇವಿಯನ್ನು ಸ್ಮರಿಸಿ ನೀರಿನ ಪವಿತ್ರತೆಯನ್ನು ಗೌರವಿಸುವುದು ಭಕ್ತಿ ಮತ್ತು ಪ್ರಕೃತಿಯ ಪ್ರೀತಿಯ ಸಂಕೇತವಾಗಿದೆ. ಎಲ್ಲರಿಗೂ ಧನ್ಯವಾದಗಳು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಹಬ್ಬದ ಕತೆಗಳಿಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ.